ನಮಸ್ಕಾರ, ನಾನು ಸಂತೋಷ್ ಲಾಡ್ ಮಾತನಾಡ್ತಿರೋದು. ವಿಶೇಷವಾಗಿ ನಮ್ಮ ಕನ್ಸ್ಟ್ರಕ್ಷನ್ ಬೋರ್ಡ್ನಲ್ಲಿ ಕಳೆದ ಮೂರ್ನಾಲ್ಕು ವರ್ಷದಿಂದ ಇಲ್ಲಿವರೆಗೆ ನಮಗೆಲ್ಲರಿಗೂ ಒಟ್ಟಾಗಿ ಸೇರಿ ನಲವತ್ತಾರು ಲಕ್ಷ ಕಾರ್ಡ್ಗಳಿದ್ದಾವೆ. ಅದರಲ್ಲಿ ಬಹುತೇಕ ಕನ್ಸ್ಟ್ರಕ್ಷನ್ ಬೋರ್ಡ್ನಲ್ಲಿ ಇರ್ತಕ್ಕಂಥ ಕಾರ್ಡ್ಗಳು ಬೋಗಸ್ ಕಾರ್ಡ್, ಅಂದರೆ ನಾವು ಫೇಕ್ ಕಾರ್ಡ್ ಅಂತ ಹೇಳ್ತಿರ್ಬೋದು, ಅಂಥ ಒಂದು ಕಾರ್ಡನ್ನು ಜಾಸ್ತಿ ಕಂಡು ಬರ್ತಾ ಇದೆ. ಹಂಗಾಗಿ ಕಳೆದ ಸರ್ಕಾರದಲ್ಲಿ ಕೇವಲ ಎರಡೇ ಲಕ್ಷಗಳ ಅರ್ಜಿ ಇದ್ದು scholarship ಪಿಗೆ, ಈ ಬಾರಿ ಹದಿಮೂರು ಲಕ್ಷ ಅರ್ಜಿಗಳು ಬಂದಿದ್ದಾವೆ. ಪ್ರತಿಯೊಬ್ಬರ ಅಭಿಪ್ರಾಯ ಅಂತಂದರೆ scholarship ನಲ್ಲಿ ಕಡಿತ ಮಾಡಿದ್ದಾರೆ, scholarship ನಲ್ಲಿ ಕಡಿತ ಮಾಡಿದ್ದಾರೆ ಅಂತಕ್ಕಂಥದ್ದು ಅಭಿಪ್ರಾಯ ಭಾಳಷ್ಟು ಜನರ ಕಡೆ ಬರ್ತಾ ಇದೆ. ನಾನು ಭಾಳಷ್ಟು ಸ್ಪಷ್ಟೀಕರಣ ಕೂಡ ಕೊಟ್ಟಿದ್ದೇನೆ. ಇಲ್ಲಿ ಕಡಿತ ಮಾಡ್ತಕ್ಕಂಥ ಉದ್ದೇಶ, ನಮ್ಮಲ್ಲಿ ಇರ್ತಕ್ಕಂಥ ಆದಾಯ ಕೇವಲ ಒಂದು ಸಾವಿರ ಕೋಟಿ ಮಾತ್ರ. ಮೊದಲೇ ಕಳೆದ ಸರ್ಕಾರದಲ್ಲಿ ಹದಿಮೂರು ಸಾವಿರ ಕೋಟಿ ಇತ್ತು, ಈಗ ಇರ್ತಕ್ಕಂಥದ್ದು ಕೇವಲ ಆರೂವರೆ ಸಾವಿರ ಕೋಟಿ ಇದೆ. ಹಂಗಾಗಿ ಹದಿಮೂರು ಲಕ್ಷ ಅರ್ಜಿಗೆ ಕಳೆದ ಸರ್ಕಾರ ಕೊಟ್ಟಿರ್ತಕ್ಕಂಥ ದುಡ್ಡು ಕೊಟ್ಟರೆ ನಮಗೆ ಇದಕ್ಕೆ ಎರಡೂವರೆ ಸಾವಿರದಿಂದ ಮೂರು ಸಾವಿರ ಕೋಟಿ ಬೇಕಾಗುತ್ತೆ. ಅದರ ಜೊತೆಗೆ ಮುಂದೆ ಪೆನ್ಷನು ಕೊಡಬೇಕು, ಬೇರೆ ರೀತಿಯ ಎಲ್ಲ ಹನ್ನೆರಡು ಥರದ ನಾವೇನು ಸೋಷಿಯಲ್ ಸ್ಕೀಮ್ಸ್ಗಳನ್ನ ಕೊಡ್ತೀವಿ, ಅದನ್ನೆಲ್ಲ ಕೊಟ್ಟರೆ ದುಡ್ಡು ಉಳಿಯೋದಿಲ್ಲ. ಹಂಗಾಗಿ ಇವತ್ತು ಈ ನಲವತ್ತಾರು ಲಕ್ಷ ಕಾರ್ಡ್ಗಳು ಏನು ಬೋಗಸ್ ಕಾರ್ಡಲ್ಲಿ ಸೆವೆಂಟಿ ಪರ್ಸೆಂಟ್ ಬೋಗಸ್ ಕಾರ್ಡ್ ಇದ್ದಾವೆ, ಅದನ್ನು ಪತ್ತೆ ಹಚ್ಚಿ ತೆಗಿಬೇಕು. ಸಂಘಟನೆಗಿರ್ತಕ್ಕಂಥ ಎಲ್ಲ ಟ್ರೇಡ್ ಯೂನಿಯನ್ಗಳಲ್ಲಿ ಮನವಿ ಮಾಡ್ಕೊಳ್ತೀನಿ, ನೀವು ಇದಕ್ಕೆ ಸಹಕರಿಸಬೇಕು. ಆಮೇಲೆ ಯಾರಲ್ಲಿ ತಮಗೆ ಗುರುತಿದೆ ತಮ್ಮಲ್ಲಿ ಫೇಕ್ ಕಾರ್ಡ್ ಇದ್ದರೆ ದಯಮಾಡಿ ಹೋಗಿ ವಾಪಸ್ಸು ನಮ್ಮ ಇಲಾಖೆಯವರಲ್ಲಿರ್ತಕ್ಕಂಥ ಆಫೀಸರ್ಸ್ಗಳಿಗೆ ಕೊಡಬೇಕಂತ ತಮ್ಮಲ್ಲಿ ಮನವಿಯನ್ನು ಮಾಡ್ಕೊಳ್ತೀನಿ. ವಿಶೇಷವಾಗಿ ಫೇಕ್ ಕಾರ್ಡ್ನ ತೆಗಿಲಿಕ್ಕೆ ಒಂದು ಅಭಿಯಾನ ಮುಂದೆ ಪ್ರಾರಂಭ ಮಾಡ್ತಾ ಇದ್ದೀವಿ. ಹಂಗಾಗಿ ತಮ್ಮ ಸಹಕಾರ ಇರಲಿ. ಅದ್ರ ಜೊತೆಗೆ ಮುಂದೆ ಬರ್ತಕ್ಕಂಥಗಳಲ್ಲಿ ಇನ್ನೂ ಹೆಚ್ಚಿನ ಸೆಸ್ಸನ್ನು ಕಲೆಕ್ಟ್ ಮಾಡಬೇಕು. ಆದಾಯ ನಮ್ಮ ಕನ್ಸ್ಟ್ರಕ್ಷನ್ ಬೋರ್ಡ್ಗೆ ಜಾಸ್ತಿ ಆಗಲಿಕ್ಕೆ ನಮ್ಮ ಸರ್ಕಾರ ಆಮೇಲೆ ನಾವು ಕೂಡ ಕ್ರಮವನ್ನು ತಗೊಳ್ತಾ ಇದ್ದೀವಿ. ಖಂಡಿತವಾಗಿಯೂ ತಮಗೆ ಭರವಸೆಯನ್ನು ಕೊಡ್ತೀನಿ, ಮುಂದೆ ಬರ್ತಕ್ಕಂಥಗಳಲ್ಲಿ ನಮ್ಮ ಆದಾಯ ಕೂಡ ದುಪ್ಪಟ್ಟಾಗ್ತಕ್ಕಂಥದ್ದಾಗುತ್ತೆ. ಹಂಗಾಗಿ ಇನ್ನೊಂದು ಆರೆಂಟು ತಿಂಗಳಲ್ಲಿ ಸಮಸ್ಯೆಗೆ ಒಂದು ಪರಿಹಾರನ ಕಂಡುಹಿಡಿಯಲಿಕ್ಕೆ ಒಂದು ಪ್ರಾಮಾಣಿಕ ಪ್ರಯತ್ನವನ್ನು ಮಾಡ್ತಾ ಇದ್ದೀನಿ. ಇದ್ರ ಬಗ್ಗೆ ತಮಗೆ ಮಾಹಿತಿ ಇರಲಿ, ತಾವೆಲ್ಲರೂ ಸಹಕರಿಸಬೇಕಂತ ತಮ್ಮಲ್ಲಿ ಪುನಃ ಮತ್ತೊಮ್ಮೆ ಮನವಿಯನ್ನು ಮಾಡ್ಕೊಳ್ತೀನಿ. ನಮಸ್ಕಾರ.
ನಮಸ್ಕಾರ, ನಾನು G N REVANKAR. ಇತ್ತೀಚೆಗೆ ಸನ್ಮಾನ್ಯ ಕಾರ್ಮಿಕ ಸಚಿವರಾದ ಸಂತೋಷ್ ಲಾಡ್ ಅವರು ಆ ಒಂದು ವಿಷಯವನ್ನು ಪ್ರಸ್ತಾಪ ಮಾಡಿದ್ದಾರೆ ಮತ್ತು ಆ ಜನರಿಗೆ ಮತ್ತು ಕಟ್ಟಡ ಕಾರ್ಮಿಕರಿಗೆ ಒಂದು ಮಾಹಿತಿಯನ್ನು ರವಾನೆ ಮಾಡಿದ್ದಾರೆ. ಅದರಲ್ಲಿ ತಾವು ಏನು ಹೇಳ್ತೀರಿ? ಕಟ್ಟಡ ಕಾರ್ಮಿಕರು ಅತಿ ಹೆಚ್ಚಾಗಿ ನೋಂದಣಿ ಆಗಿದ್ದಾರೆ, ನಕಲಿ ಕಾರ್ಮಿಕರು ಅತಿ ಹೆಚ್ಚಿನ ಪ್ರಮಾಣದಲ್ಲಿ ನೋಂದಣಿ ಆಗಿದ್ದಾರೆ. ಇದರಿಂದ ನಮಗೆ ಸೌಲಭ್ಯ ವಿತರಿಸಲಿಕ್ಕೆ ಕಷ್ಟ ಆಗತ್ತೆ. ಹಿಂದೆ ನಾವು ಅಧಿಕಾರಕ್ಕೆ ಬರುವ ಪೂರ್ವದಲ್ಲಿ, ಸರ್ಕಾರ ಅಧಿಕಾರ ಬರುವ ಪೂರ್ವದಲ್ಲಿ ಏನು ಹನ್ನೆರಡು ಹದಿಮೂರು ಸಾವಿರ ಕೋಟಿ ಇತ್ತು, ಇವಾಗ ಕೇವಲ ಆರೂವರೆ ಸಾವಿರ ಕೋಟಿ ಇದೆ.
ಇದರಿಂದ ನಮಗೆ ಶೈಕ್ಷಣಿಕಕ್ಕೆ ನಾವು ಈ ಹಿಂದೆ ಇದ್ದ ಹಾಗೆ ಸೌಲಭ್ಯಗಳನ್ನು ಒದಗಿಸ್ತಾ ಹೋದರೆ ನಮಗೆ ಎರಡೂವರೆಯಿಂದ ಎರಡರಿಂದ ಎರಡೂವರೆ ಸಾವಿರ ಕೋಟಿ ಅದಕ್ಕೆ ಬೇಕಾಗತ್ತೆ. ಹೀಗಿರುವಾಗ ನಾವು ಕೆಲವೊಂದು ಇತರೆ ಬೆನಿಫಿಟ್ಗಳನ್ನು ಕೊಡಲಿಕ್ಕೆ ಸಾಧ್ಯ ಆಗೋದಿಲ್ಲ ಅಂತ ತಾವು ಹೇಳ್ತೀರಿ. ಸನ್ಮಾನ್ಯ ಸಚಿವರೇ, ತಾವು ಹೇಳಿರೋದು ಸರಿ. ಆರೂವರೆ ಸಾವಿರ ಕೋಟಿ ಇದೆ, ತಾವು ಸರ್ಕಾರ ಅಧಿಕಾರ ಬರಬೇಕಾದ್ರೆ, ತಾವು ಸಚಿವರಾಗಬೇಕಾದ್ರೆ ಆರೂವರೆ ಸಾವಿರ ಕೋಟಿ ಇದೆ, ಎಲ್ಲ ಸರಿ. ಆದರೆ ಕಟ್ಟಡ ಕಾರ್ಮಿಕರು, ನಕಲಿ ಕಾರ್ಮಿಕರು ಅತಿ ಹೆಚ್ಚಾಗಿ ಸೇರ್ಪಡೆ ಆಗಿದ್ದರೆ ವಿಷಯ ಸತ್ಯ. ನಕಲಿ ಕಾರ್ಮಿಕರನ್ನು ಫ್ರೀಜ್ ಮಾಡಬಾರ್ದು, ಮತ್ತು ಅವರನ್ನು ನಕಲಿ ಕಾರ್ಮಿಕರನ್ನು ಕಾರ್ಡನ್ನು ರದ್ದು ಮಾಡಬಾರ್ದು ಅಂಥೇಳಿ ಯಾವುದೇ ಕೂಡ ಸಂಘಟನೆಯವರು ಯಾರೂ ಕೂಡ ಹೇಳಿಲ್ಲ. ರಾಷ್ಟ್ರೀಯ ಕಾರ್ಮಿಕ ಸಂಘಟನೆಗಳು ಎಲ್ಲವೂ ನಕಲಿ ಕಾರ್ಮಿಕರ ವಿರುದ್ಧವಾಗಿಯೇ ಇದ್ದಾರೆ. ನಕಲಿ ಕಾರ್ಮಿಕರು ಕೇವಲ ಜನರಲಾಗಿ ಆಗಿರೋದಲ್ಲ, ಕೆಲವೊಂದು ವ್ಯವಸ್ಥೆ ಅಡಿಯಲ್ಲಿ, ಕೆಲವು ಜಾಹೀರಾತು ಅಡಿನಲ್ಲಿ, ಕೆಲವೊಂದು ಸುಲಭವಾದ ರೀತಿಯಲ್ಲಿ ಈ ಕಾರ್ಡ್ ಮಾಡಬಹುದು ಅನ್ನುವ ಉದ್ದೇಶದಿಂದ, ಈ ಥರ ಎಲ್ಲ ಹಲವಾರು ಕಾರಣಗಳಿಂದ, ಕೆಲವೊಂದು ನಿರ್ಲಕ್ಷ್ಯಗಳಿಂದ ಈ ಥರ ಎಲ್ಲ ಆಗಿದೆ. ಇದನ್ನು ತಾವು ಕಡಿತ ಮಾಡಿ, ಇದರಲ್ಲಿ ಏನು ತಪ್ಪು ಅನಿಸೋದಿಲ್ಲ, ಸರಿಯೇ ಇದೆ. ಶೈಕ್ಷಣಿಕ ತುಂಬ ಕಡಿಮೆ ಪ್ರಮಾಣದಲ್ಲಿ ಧನ ಸಹಾಯವನ್ನು ಕೊಡ್ತಾ ಇದ್ರಿ. ಶೇಕಡ ಎಪ್ಪತ್ತೆಂಬತ್ತರಷ್ಟು ಶೈಕ್ಷಣಿಕ ಧನ ಸಹಾಯವನ್ನು ಕಡಿತ ಮಾಡಿದ್ರಿ. ಇದರಿಂದ ಕಟ್ಟಡ ಕಾರ್ಮಿಕರ ಮಕ್ಕಳು ಪುನಃ ಶೈಕ್ಷಣಿಕವನ್ನು ಮೊಟಕುಗೊಳಿಸಿ ಕೂಲಿ ಕೆಲಸಕ್ಕೆ ಹೋಗುವ ಸಂದರ್ಭ ಎದುರಾಗಿದೆ. ಆಲ್ರೆಡಿ ತುಂಬ ಜನ ಕಟ್ಟಡ ಕಾರ್ಮಿಕರು, ನೈಜ ಕಟ್ಟಡ ಕಾರ್ಮಿಕರ ಮಕ್ಕಳು ಶಿಕ್ಷಣ ವಂಚಿತರಾಗಿದ್ದಾರೆ, ವಂಚಿತರಾಗ್ತಾನೇ ಇದ್ದಾರೆ. ತಂದೆ ತಾಯಿ ಯಾವುದು ಕೂಲಿ ಕೆಲಸ, ಯಾವ ಗೋಂಡಿ ಕೆಲಸ ಮಾಡ್ತಾನೋ ಅದೇ ಕೆಲಸಕ್ಕೆ ಅವರು ಕೂಡ ಹೋಗುವ ಪರಿಸ್ಥಿತಿ ಬಂದಿದೆ. ಇದು ಸರಿಯಲ್ಲ ಮತ್ತು ಒಳ್ಳೆ ಬೆಳವಣಿಗೆಯೂ ಅಲ್ಲ. ಇದಕ್ಕೆ ಕೇವಲ ಇದು ಒಂದೇ ಪರಿಹಾರ ಅಲ್ಲ, ಶೈಕ್ಷಣಿಕ ಧನ ಸಹಾಯ ಕಡಿತ ಕಡಿತ ಮಾಡುವುದು ಒಂದೇ ಪರಿಹಾರ ಅಲ್ಲ. ಇದನ್ನು ಸೂಕ್ಷ್ಮವಾಗಿ ಗಮನಿಸಿ ಸನ್ಮಾನ್ಯ ಸಚಿವರೇ. ಈ ಹಿಂದೆ ಬಿ ಜೆ ಪಿ ಸರ್ಕಾರ ಇತ್ತು. ಆಗಿನ ಕಾರ್ಮಿಕ ಸಚಿವರು ಹಲವಾರು ರೀತಿಯ ಕಿಟ್ಗಳನ್ನು ವಿತರಣೆ ಮಾಡಿದರು. ಅದರಲ್ಲೂ ಫುಡ್ ಕಿಟ್ಟು ಆ ಸಮಯದಲ್ಲಿ, ಕೊರೋನಾ ಸಮಯದಲ್ಲಿ ಬಿಡಿ, ಅದು ಒಂದಾಯಿತು. ಅದರ ನಂತರ ಹಲವಾರು ರೀತಿಯ ವೃತ್ತಿಪರ ಕಿಟ್ಗಳನ್ನು ವಿತರಣೆ ಮಾಡಿದರು. ಅದರಿಂದ ಎಷ್ಟು ಹಣ ವ್ಯಯ ಆಗಿದೆ, ಖರ್ಚಾಗಿದೆ, ಅದರ ಬಗ್ಗೆ ಎಲ್ಲೂ ಕೂಡ ಚರ್ಚೆ ಆಗ್ತಾ ಇಲ್ಲ. ಹಲವಾರು ಬಾರಿ ಇದರ ಬಗ್ಗೆ ಮಂಡಳಿಯಲ್ಲಿ ದೂರು ಕೊಟ್ಟಿದ್ದೀವಿ, ಮುಖ್ಯಮಂತ್ರಿಗೂ ದೂರು ಕೊಟ್ಟಿದ್ದೀವಿ, ಮನವಿ ಮಾಡಿದ್ದೀವಿ, ಹೋರಾಟ ಮಾಡಿದ್ವಿ, ಎಲ್ಲದೂ ನಡೆದಿದೆ. ಆ ಸಮಯದಲ್ಲಿ ಆಗಾಗೋಯ್ತು. ಕಲ್ಯಾಣ ಮಂಡಳಿಯ ಹದಿಮೂರುವರೆ ಸಾವಿರ ಏನೋ ಕೋಟಿ ಇದೆ ಅಂತ ಹೇಳ್ತಾ ಇದ್ರಲ್ಲ, ಆ ಹಣ ಅದರಲ್ಲಿ ಹಲವಾರು ಸಾವಿರ ಕೋಟಿಗಳು ಅದರಲ್ಲಿ ಕಡಿತವಾಯಿತು. ಆಯಿತು, ಜನರಿಗೆ ಅದೆಲ್ಲ ಅರಿವಾಯಿತು. ಆ ನಂತರ ಸರ್ಕಾರ ಬದಲಾವಣೆ ಆಯಿತು. ತಾವು ಈ ಹಿಂದೆ ಕೂಡ ಕಾರ್ಮಿಕ ಸಚಿವರಾಗಿದ್ದಿರಿ, ಈಗೂ ಕೂಡ ಕಾರ್ಮಿಕ ಸಚಿವರಾಗಿದ್ದೀರಿ. ತುಂಬ ಸಂತೋಷ ವಿಷಯ. ಯಾಕೆಂತ ಹೇಳಿದ್ರೆ ನೀವು ತುಂಬ ಸುಂದರವಾಗಿ ಸೂಕ್ಷ್ಮವಾಗಿ ಗಮನಿಸ್ತೀರಿ, ಆದರೆ ನಮಗೂ ತುಂಬ ಸಂತೋಷ ಅನ್ನಿಸ್ತದೆ. ಆದರೆ ಇತ್ತೀಚೆಗೆ ತಾವು ಒಂದು ತಮ್ಮ ಒಂದು ಅನಿಸಿಕೆಗಳನ್ನು ಹೇಳಿದ್ರಿ. ಈ ಹಿಂದೆ ಉಚಿತವಾಗಿ ಕೊಡತಕ್ಕಂಥ ಯಾವುದೂ ಕೂಡ ನಮ್ಮ ಸರ್ಕಾರದಲ್ಲಿ ಮಾಡೋದಿಲ್ಲ ಅಂತ ತಾವು ಕೆಲವು ಸಂಘಟನೆಯವರಿಗೆ ಹೇಳಿದಿರಿ ಅಂತ ನಾನು ಕೇಳ್ಪಟ್ಟಿದ್ದೇನೆ. ಆದರೆ ತಾವೇನು ಮಾಡಿದ್ರಿ? ಪುನಃ ವೃತ್ತಿಪರ ಟೂಲ್ ಕಿಟ್ಟಿಗೆ ಟೆಂಡರನ್ನು ಕರೆದಿದ್ರಿ. ಈ ವೃತ್ತಿಪರ ಟೂಲ್ ಕಿಟ್ಟು ಟೆಂಡರ್ ಕರೆದಿದ್ದು ಕರೆದಿರೋದ್ರಿಂದ ಎಷ್ಟು ಸಾವಿರ ಕೋಟಿ ರೂಪಾಯಿ ಇದಕ್ಕೆ ವ್ಯಯ ಆಗ್ತದೆ? ಈ ಹಿಂದೆ ಬಿ ಜೆ ಪಿ ಸರ್ಕಾರ ಇದ್ದಾಗ ಇದೇ ರೀತಿ ಟೂಲ್ ಕಿಟ್ ಕೊಟ್ಟಿದ್ದರು. ಆ ಟೂಲ್ ಕಿಟ್ ಎಷ್ಟೋ ತಿಂಗಳುಗಟ್ಟಲೆ ಒಂದೊಂದು ಕಡೆಯಲ್ಲಿ ಇಟ್ಬಿಟ್ಟು ಹೇಗೆ ಹೇಗೋ ವಿತರಣೆಗಳನ್ನು ಮಾಡಿದರು. ಆ ನಂತರ ಆ ಟೂಲ್ ಕಿಟ್ ಯಾವುದೇ ರೀತಿಯ ಗುಣಮಟ್ಟ ಇರಲಿಲ್ಲ. ಎಷ್ಟೋ ಕಾರ್ಮಿಕರು ಆ ಟೂಲ್ ಕಿಟ್ಟನ್ನು ಯೂಸ್ ಮಾಡಲಿಕ್ಕಾಗದೆ ಅವರವ್ರ ಮಕ್ಕಳು ಅದನ್ನು ಆಟ ಆಡೋ ಕೂಡ ಅದನ್ನು ಕಳೆದರು. ಈ ಥರ ಎಲ್ಲ ನಡೆದು ಹೋಗಿದೆ ಹಿಂದಿನ ಅವಧಿಯಲ್ಲಿ. ಈಗ ನೀವು ಟೂಲ್ ಕಿಟ್ ಕೊಡ್ತೀವಿ ಅಂತ ಹೇಳಿದ್ರಿ. ಟೂಲ್ ಕಿಟ್ ಕೊಡೋ ಪೂರ್ವದಲ್ಲಿ ಇಷ್ಟೆಲ್ಲ ರಾಷ್ಟ್ರೀಯ ಸಂಘಟನೆಗಳಿದೆ, ಕಾರ್ಮಿಕ ಸಂಘಟನೆಗಳಿಂದ ಕಲ್ಯಾಣ ಮಂಡಳಿ ರಚನೆ ಆಗಿರೋದು. ಕೇವಲ ಒಂದು ಕೋಟಿ ರೂಪಾಯಿ ಮೂಲ ನಿಧಿಯಿಂದ ಕಲ್ಯಾಣ ಮಂಡಳಿ ರಚನೆ ಆಗಿರೋದು. ಇದು ನಾವು ಮರೆಯುವಂಥದ್ದಲ್ಲ. ಆ ಸಮಯದಲ್ಲಿ ಹೋರಾಟಗಾರರು ಅತ್ಯಂತ ವಿಶೇಷವಾದ ಹೋರಾಟದಿಂದ ಒಳ್ಳೆ ದೂರ ಚಿಂತನೆ ಇಟ್ಕೊಂಡು ಬಿಟ್ಟು ದೂರದೃಷ್ಟಿಯಿಂದ ಈ ಒಂದು ಕಲ್ಯಾಣ ಮಂಡಳಿಯನ್ನು ರಚನೆ ಮಾಡಲಿಕ್ಕೆ ಶ್ರಮವಹಿಸಿದ್ರು. ಅದನ್ನು ನಾವು ಮರೆಯುವಂತಿಲ್ಲ. ಆದರೆ ಇಷ್ಟೆಲ್ಲ ಸಂಘಟನೆಗಳು ಇರುವಾಗ ನೀವು ಸಂಘಟನೆಗಳೇ ಹಿರಿಯವರೊಂದಿಗೆ ಚರ್ಚಿಸಬೇಕಿತ್ತು. ಈ ಸಮತೋಲನವನ್ನು ಹೇಗೆ ಕಾಪಾಡೋದು, ಈ ಕಿಟ್ಗಳನ್ನು ಕೊಡ್ಬೇಕಾ ಕೊಡಬಾರ್ದಾ ಅಂತೇಳಿ ಚರ್ಚಿಸ್ಬೋದಿತ್ತು. ಯಾವುದೇ ರೀತಿ ಚರ್ಚೆ ಆದಂತ ನನಗೆ ಅನ್ನಿಸ್ತಾ ಇಲ್ಲ. ಸೊ ನೀವು ಈಗ ಕಿಟ್ಟು ಕೊಡೋದ್ರಿಂದ ಎಷ್ಟೋ ಸಾವಿರಗಟ್ಟಲೆ ಕೋಟಿ ಅದರಿಂದ ಕಡಿತ ಆಗ್ತದೆ, ಕಲ್ಯಾಣ ಮಂಡಳಿ ನಿಧಿ ಕಡಿತ ಆಗ್ತದೆ. ಅದ್ರ ಬದಲಿಗೆ ಆ ಕಿಟ್ಟುಗಳನ್ನು ಕೊಡದೆಯ ಕೇವಲ ಶೈಕ್ಷಣಿಕ ಏನು ಹಿಂದಿನ ಅವಧಿಯಲ್ಲಿ ಏನು ಕೊಡ್ತಾಯಿದ್ರು ಅದೇ ರೀತಿ ನೀವು ಕೊಡ್ಬೋದಿತ್ತಲ್ಲ. ಈ ನಕಲಿ ಕಾರ್ಮಿಕರನ್ನ ಫ್ರೀಜ್ ಮಾಡಿ, ಕಾರ್ಡ್ಗಳನ್ನು ರದ್ದು ಮಾಡಿ, ಅದು ಏನೇನು ಕ್ರಮ ತಗೊಳ್ತೀರೋ ತಗೊಳ್ಳಿ, ಅದಕ್ಕೆ ಯಾರ ವಿರುದ್ಧನೂ ಇಲ್ಲ. ಆದರೆ ಶೈಕ್ಷಣಿಕ ಧನ ಸಹಾಯ ಸಿಗದೇ ಇದ್ದರೆ ಆ ಮಕ್ಕಳು ಹೇಗ್ರಿ ಓದ್ತಾರೆ? ಒಂದು ಸಾವಿರ, ಒಂದು ಸಾವಿರದ ನೂರು, ಮೂರು ಸಾವಿರ, ನಾಲ್ಕು ಸಾವಿರ ರೂಪಾಯಿ ಶೈಕ್ಷಣಿಕ ಧನ ಸಹಾಯ ಇವತ್ತಿನ ಕಾಲಮಾನದಲ್ಲಿ ದುಡಿದು ತಿನ್ನೋರು, ಕೂಲಿ ಕೆಲಸ ಮಾಡೋರು ಆ ಒಂದು ಶೈಕ್ಷಣಿಕ ಸೌಲಭ್ಯ ಪಡೀಲಿಕ್ಕೆ ಅರ್ಜಿ ಸಲ್ಲಿಸಬೇಕಾ? ಆತ ಕೆಲಸಕ್ಕೆ ಹೋದರೆ, ಸಾಮಾನ್ಯ ಕೂಲಿಗಾರ ಕೆಲಸಕ್ಕೆ ಹೋದರೆ ನಾಲ್ಕುನೂರಿಂದ ಐದುನೂರು ರೂಪಾಯಿ ಎಲ್ಲ ಭಾಗದಲ್ಲಿ ಪಗಾರ ಕೊಡ್ತಾರೆ. ಅದೇ ರೀತಿ ಆತ ಒಳ್ಳೆಯ ಉತ್ತಮ ಮೇಸ್ತ್ರಿ ಆಗಿದ್ದರೆ ಅವನಿಗೊಂದು ಏಳ್ನೂರು ಎಂಟುನೂರು ರೂಪಾಯಿ ತನಕನೂ ಕೆಲಸ ಪೇಮೆಂಟ್ ಇರ್ತದೆ. ಅದನ್ನು ಬಿಟ್ಟು ಬಿಟ್ಟು ಒಂದು ಇಡೀ ಒಂದು ದಿವಸ ತಿರುಗಾಡಿ ಆ ಶೈಕ್ಷಣಿಕ ಅರ್ಜಿ ಸಲ್ಲಿಸಲಿಕ್ಕೆ ಒಂದೊಂದು ಸಾವಿರ ರೂಪಾಯಿ ಅಥವಾ ಒಂದು ಸಾವಿರದ ನೂರು ರೂಪಾಯಿ, ಎರಡು ಸಾವಿರ ರೂಪಾಯಿ ಪಡೀಲಿಕ್ಕೆ ಆತ ಪ್ರಯತ್ನ ಮಾಡ್ತಾನೆ. ಪ್ರಯತ್ನ ಮಾಡಿದ್ರು ಆ ಪ್ರಯತ್ನಕ್ಕಾದರೂ ಒಂದು ಫಲ ಸಿಗ್ತದೆಯಾ?
ಸ್ವಲ್ಪ ಚಿಂತನೆ ಮಾಡಿ ಸಚಿವರೇ, ದಯವಿಟ್ಟು ಈ ನಿರ್ಧಾರವನ್ನು ಹಿಂತಕೊಂಡು ಏನು ಈ ಹಿಂದೆ ಇದ್ದ ಹಾಗೆ ಶೈಕ್ಷಣಿಕವನ್ನು ಸಲ್ಲಿಸಲಿಕ್ಕೆ, ಶೈಕ್ಷಣಿಕ ಧನ ಸಹಾಯ ನೀಡಲಿಕ್ಕೆ ಪ್ರಯತ್ನ ಮಾಡಬೇಕು. ತಾವು ಪ್ರಯತ್ನ ಮಾಡಿದ್ರೆ ಖಂಡಿತವಾಗಿ ಆಗತ್ತೆ. ಹಾಗಂತ ಈಗ ಇನ್ನೊಂದು ವಿಶೇಷ ಏನಂತ ಹೇಳಿದರೆ, ಈ ಶುಲ್ಕ ನಾವೇನು ಒಂದು ಪರ್ಸೆಂಟು ಕಟ್ಟಡ ಕಾಮಗಾರಿಗಳ ಶುಲ್ಕ ಅಂತ ಕಲ್ಯಾಣ ಮಂಡಳಿಗೆ ತಗೊಳ್ತಾ ಇದ್ರಿ, ಆ ಶುಲ್ಕ ಏರಿಕೆ ಆಗುವ ಮಟ್ಟಕ್ಕೆ ಏನಾದರೂ ಪ್ರಯತ್ನ ಮಾಡಿ. ಒಂದು ಪರ್ಸೆಂಟ್ ಶುಲ್ಕ ಯಾವಾಗಲೂ ಇತ್ತದು, ಈಗ ಕಾಲ ಬದಲಾಗಿದೆ. ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಇದು ನಡೀತಾ ಇರೋದು. ಆ ಶುಲ್ಕ ಹೆಚ್ಚಿಸಲಿಕ್ಕೆ ಏನಾದರೂ ಪ್ರಯತ್ನ ಮಾಡಿ, ಅದಕ್ಕೆ ಏನಾದರೂ ಒಂದು ಯೋಜನೆಗಳನ್ನು ತನ್ನಿ. ಆನಂತರ ನೈಜ ಕಟ್ಟಡ ಕಾರ್ಮಿಕರನ್ನೇ ಹುಡುಕಿ ಸರಿಯಾದ ಸೌಲಭ್ಯ ತರಲಿಕ್ಕೆ ಏನು ಒಂದು ಕ್ರಮ ತಗೊಳ್ತೀವಿ ಅಂತ ಹೇಳಿದರೆ ಸಂತೋಷದ ವಿಷಯ. ಅದನ್ನು ಶೀಘ್ರದಲ್ಲಿ ಅತ್ಯಂತ ರಾಜ್ಯದಲ್ಲಿ ಎಲ್ಲ ಕಡೆಯೂ ಮಾಡಿ, ಎಲ್ಲ ಕಡೆಯೂ ಮಾಡಿ, ನೈಜ ಕಾರ್ಮಿಕರಿಗೆ ಸಿಗಲಿ, ನಕಲಿ ಕಾರ್ಮಿಕರು ಸಿಗಬೇಕಂತ ಯಾವುದೇ ಸಂಘಟನೆಯವರು ಹೇಳಿಲ್ಲ. ಆದ್ದರಿಂದ ದಯವಿಟ್ಟು ತಮಗೆ ಇನ್ನೊಮ್ಮೆ ಮನವರಿಕೆ ಮಾಡ್ತೀನಿ, ಇನ್ನೊಮ್ಮೆ ತಮ್ಮಲ್ಲಿ ರಿಕ್ವೆಸ್ಟ್ ಮಾಡ್ಕೊಳ್ತೀನಿ. ಕಟ್ಟಡ ಕಾರ್ಮಿಕರಿಗೆ ಮಕ್ಕಳು, ಕಟ್ಟಡ ಕಾರ್ಮಿಕರ ಮಕ್ಕಳು ಶಿಕ್ಷಣವಂತರಾಗಬೇಕು, ಒಳ್ಳೆಯ ಇತಿಹಾಸ ರೂಪಿಸಬೇಕು. ಅವರ ಒಂದು ಬೆವರ ಹನಿಯಿಂದ ಈ ಕಲ್ಯಾಣ ಮಂಡಳಿಯಲ್ಲಿ ಇಷ್ಟೆಲ್ಲ ಹಣ ಕೂಡಿಟ್ಟಿರೋದು. ಅವರು ಬಿಸಿಲಲ್ಲಿ ಕೂತ್ಕೊಂಡು ಕೆಲಸ ಮಾಡ್ತಾರೆ, ನಾವು ತಂಪಿನಲ್ಲಿ ಅವರು ಮಾಡಿರೋ ಕಟ್ಟಡದಲ್ಲಿ ವಾಸಿಸ್ತೇವೆ. ಇದೆಲ್ಲ ನೋಡಿದರೆ ಒಂದು ಒಂದು ಜೀವ ಅಲ್ಲಿ ಮಾತಾಡ್ತಾ ಇದೆ ಅಂತ ಅನ್ನಿಸ್ತದೆ. ದಯವಿಟ್ಟು ತಾವು ಶೈಕ್ಷಣಿಕ ಕಡಿತಗೊಳಿಸಿರುವುದನ್ನು ಹಿಂಪಡೆದು ಹೆಚ್ಚಿನ ಶೈಕ್ಷಣಿಕ ಧನ ಸಹಾಯ ನೀಡಬೇಕು. ಹೆಚ್ಚಿನ ಏನು ಈ ಹಿಂದೆ ಇತ್ತಲ್ಲ ಅಷ್ಟಾದರೂ ನೀಡಿ. ದಯವಿಟ್ಟು ತುಂಬ ಕಡಿಮೆ ಶೈಕ್ಷಣಿಕ ಸೌಲಭ್ಯಗಳನ್ನು ನೀಡಿಬಿಟ್ಟು ಈ ಥರ ಸಮಸ್ಯೆಗೆ ಮಾಡಬೇಡಿ. ಮಕ್ಕಳು ಅವಿದ್ಯಾವಂತರಾಗುವ ಸಾಧ್ಯತೆಗಳು ಇದೇ ಅಲ್ಲ, ಇದೆ, ಖಂಡಿತವಾಗಿದೆ. ನಿಜವಾಗಿ ಅವರು ಶಾಲೆ ಫೀಸ್ ಕಟ್ಟಲಿಕ್ಕಾಗದೆ ಸಮಸ್ಯೆ ಒಳಪಟ್ಟಿದ್ದಾರೆ. ಅದರಲ್ಲಿ ಕೂಡ ನೀವು ಯಾವ್ಯಾವಾಗಲೂ scholarship ಹಾಕುವಂಥದ್ದು, ಅರ್ಜಿ ಸಲ್ಲಿಸಿದ್ದು ಒಂದೆರಡು ಮೂರು ತಿಂಗಳ ಒಳಗಾದರೂ ಶೈಕ್ಷಣಿಕ ಧನ ಸಹಾಯ ಬರೋದಿಲ್ಲ. ಆರು ತಿಂಗಳ ನಂತರ, ಎಂಟು ತಿಂಗಳ ನಂತರ ಸಾಫ್ಟ್ವೇರ್ ಮಿಸ್ಟೇಕ್ ಈ ಥರ ಎಲ್ಲ ನಡೀತಾ ಇರ್ತದೆ. ಆದರೂ ಕೂಡ ಅದನ್ನೆಲ್ಲ ಒಂದು ಹಂತದಲ್ಲಿ ಸರಿ ಮಾಡ್ಕೊಳ್ಳಿ. ಅರ್ಜಿ ಸಲ್ಲಿಸಿದ ಕೇವಲ ಎರಡೂವರೆ ತಿಂಗಳ ಒಳಗೆ ಅಥವಾ ಮೂರು ತಿಂಗಳ ಒಳಗೆ ಫಲಾನುಭವಿ ಖಾತೆಗೆ ಧನಸಹಾಯ ಜಮಾ ಆಗುವ ಹಾಗೆ ಒಂದು ಕ್ರಮ ಕೈಗೊಳ್ಳಿ. ಖಂಡಿತವಾಗಿಯೂ ಶೈಕ್ಷಣಿಕ ಧನಸಹಾಯವನ್ನು ಕಡಿತ ಮಾಡಬಾರ್ದು, ಮಾಡಬೇಡಿ. ಮತ್ತು ಯಾವುದೇ ರೀತಿಯ ಉಚಿತ ಕಿಟ್ಗಳ ಅವಶ್ಯಕತೆ ಇಲ್ಲ. ರಾಜ್ಯದ ಜನರಿಗೆ, ರಾಜ್ಯದ ಕಟ್ಟಡ ಕಾರ್ಮಿಕರಿಗೆ ಉಚಿತ ಕಿಟ್ಟಿನ ಯಾವುದೇ ಅವಶ್ಯಕತೆ ಇರುವುದಿಲ್ಲ, ಯಾರೂ ಸಹ ಕೇಳಲಿಲ್ಲ. ಅದರ ಜೊತೆಗೆ ವೈದ್ಯಕೀಯ ತಪಾಸಣೆ, ಉಚಿತ ವೈದ್ಯಕೀಯ ತಪಾಸಣೆ ಅಂತ ಶಿಬಿರ ಮಾಡ್ತಾಯಿದ್ರಿ. ಅದರಲ್ಲಿ ಅಂಥದ್ದು ಏನು ವಿಶೇಷವಾದ ಕಂಡು ಬರ್ತಾ ಇಲ್ಲ. ಅದು ಕೂಡ ಕಾರ್ಮಿಕ ಸಂಘಟನೆಯವರು ವಿರೋಧ ವ್ಯಕ್ತಪಡಿಸ್ತಾ ಇದ್ದಾರೆ.
ಇಷ್ಟೆಲ್ಲ ಸರ್ಕಾರಿ ಹಾಸ್ಪಿಟ್ಲ್ ಇದೆ, ಕರ್ನಾಟಕದ ಯೋಜನೆಗಳಿದೆ, ಆರೋಗ್ಯ ಯೋಜನೆಗಳಿದೆ, ಅದರಲ್ಲೆಲ್ಲ ಉಚಿತ ಮಾಡ್ಬೋದಲ್ಲ. ಕಲ್ಯಾಣ ಮಂಡಳಿಯ ದುಡ್ಡನ್ನು ಉಪಯೋಗಿಸ್ಕೊಂಡು ಬಳಸ್ಕೊಂಡ್ಬಿಟ್ಟು ಅದನ್ನು ಮಾಡುವ ಅವಶ್ಯಕತೆ ಇದೆಯಾ? ಒಂದು ಒಂದೊಂದು ಚಿಂತನೆ. ದಯವಿಟ್ಟು ಅದೆಲ್ಲ ಮಾಡಿಬಿಟ್ಟು ಇವಾಗ ಈ ಮಕ್ಕಳಿಗೆಲ್ಲ ತೊಂದರೆ ಕೊಡಬೇಡಿ. ಖಂಡಿತವಾಗಿಯೂ ಕಟ್ಟಡ ಕಾರ್ಮಿಕರ ಮಕ್ಕಳು ಅತ್ಯಂತ ವಿದ್ಯಾವಂತರಾಗಬೇಕು, ರಾಜ್ಯದ ಉನ್ನತ ವ್ಯಕ್ತಿ ಆಗಬೇಕು, ಶಿಕ್ಷಣವಂತರಾಗಬೇಕು ಅನ್ನುವ ಒಂದು ಗುರಿ ಇದೆ. ಆ ಗುರಿಯಿಂದ ಕಲ್ಯಾಣ ಮಂಡಳಿ ರಚನೆ ಮಾಡಿದ್ದಾರೆ. ಹಿಂದಿನ ಹೋರಾಟಗಾರರು ಕಲ್ಯಾಣ ಮಂಡಳಿಯ ರಚನೆಯನ್ನು ಮಾಡಿದ್ದಾರೆ. ಕಾರ್ಮಿಕ ಸಂಘಟನೆಗಳ ಅತ್ಯಂತ ವಿಶೇಷವಾದ ಹೋರಾಟದಿಂದ ಕಲ್ಯಾಣ ಮಂಡಳಿ ರಚನೆ ಆಗಿದೆ. ಕಲ್ಯಾಣ ಮಂಡಳಿಯಿಂದ ಸಂಘಟನೆಗಳ ರಚನೆ ಆಗಲಿಲ್ಲ, ಸಂಘಟನೆಯಿಂದ ಕಲ್ಯಾಣ ಮಂಡಳಿ ರಚನೆ ಆಗಿದೆ. ಇದು ವಾಸ್ತವಿಕ ಸತ್ಯ. ಈ ಸತ್ಯ ನೂರಾರು ವರ್ಷದ ಹಿಂದಿನ ಸತ್ಯ ಅಲ್ಲ, ಎರಡು ಸಾವಿರದ ಆರು ಏಳನೇ ಇಸ್ವಿಯ ಸತ್ಯ ಮತ್ತು ಅದರ ಹಿಂದೆ ಒಂದು ಹದಿನೈದು ವರ್ಷದ ಒಂದು ಹೋರಾಟದ ಫಲಗಳು ಕೂಡ ನಮಗೆ ಗೊತ್ತಾಗ್ತಾ ಇದೆ. ದಯವಿಟ್ಟು ಆ ಥರ ಮಾಡಬೇಡಿ. ಖಂಡಿತವಾಗಿ ಕಟ್ಟಡ ಕಾರ್ಮಿಕರನ್ನು ಉಳಿಸಿ, ಉಳಿಸಿದು ಬೆಳೆಸುವುದು ಎರಡೂ ನಿಮ್ಮಲ್ಲಿದೆ. ಧನ್ಯವಾದ. G N Revankar.